ಮಾಡಿದವರ ಎದುರಿಗೆ, ಮಾತು ಆಡುವುದೇನೋ ಮಾಡಿದವರ ಎದುರಿಗೆ, ಶಬ್ದ ನುಡಿಯುವುದೇನು ಗುರಿ ಸಾಧಿಸಿದವರಿಗೆ, ಶಬ್ದ ನುಡಿಯುವುದೇನು ಗುರಿ ಸಾಧಿಸಿದವರಿಗೆ, ಬೆಟ್ಟವನ್ನು ಮುಟ್ಟಿ ಆಕಾಶ ಎತ್ತರ ಬೆಳೆದು ಭಾವನೆಯಲ್ಲಿ ಬೆಳಗಿದವರಿಗೆ ನಾನೇನು ಹೇಳಲಿ, ನಾನು ಮಾಡುವುದೇನು? ಸರ್ ನಲವತ್ತ ನಲವಡೆ ಸರ್ ಅವರ ಶುರು ಆರಂಭ ನೋಡಿದಾಗ ಇಲ್ಲಿ ಹೊಸಮನಿ ಸಾಹೇಬರು ನೆನೆಸ್ಬೇಕು. ಅವ್ರನ್ನ ಪರಿಚಯ ಮಾಡಿಕೊಟ್ಟದೆ ನನಗೆ ವೆಂಕಟ ಹೊಸಮನಿ ಸಾಹೇಬರು. ಈ ಕಾರ್ಯಕ್ರಮ ಸಂಪ್ರದಾಯ ಕೂಡ ನಾವು ಆರಂಭ ಹಾಕಿದ್ದು ಅವರ ನೇತೃತ್ವದಲ್ಲಿನೇ. ಆರಂಭದಲ್ಲಿ ಹೇಳಿದ ಒಂದು ಸರ್, ನಮ್ಮಿಂದ ಯಾರೇ ಸೆಕ್ರೆಟರಿ ಸಾಹೇಬರು ಬಂದ್ರೆ ಅಥವಾ ಅಧ್ಯಕ್ಷರು ವರ್ಗ ಆಗಲಿ ನಿವೃತ್ತಿ ಆಗಲಿ ಏನಾದರೂ ಒಂದು ಇಲ್ಲೊಂದು ಸಂಪ್ರದಾಯ ಹಾಕೋಣ. ನನಗೆ ಅನಿಸ್ತದೆ ಕರ್ನಾಟಕ ರಾಜ್ಯದಲ್ಲೇನೆ ಯಾರೇ ಸಾಹೇಬರಾಗಲಿ ಒಬ್ಬ ಸ್ಟಾಫ್ ಬಂದರು ಸ್ವಾಗತ ಮಾಡಿ ಅವ್ರಿಗೆ ಬರ ಮಾಡಿಕೊಂಡು ಕಾರ್ಯಕ್ರಮ ಮಾಡ್ಕೊಡ್ತೀವಿ. ಒಂದೇ ಒಂದು ಪಡೆ ಇರೋದು ವಿಜಯಪುರ ಜಿಲ್ಲೆಯ ಒಂದು ಮಧ್ಯಸ್ಥಗಾರರು ಮತ್ತು ಪೆನಲ್ ಅಡ್ವೊಕೇಟ್ ಪಡೆ ಅಂತಕ್ಕಂಥ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೀವಿ. ಈ ಪರಂಪರೆ ಹಾಕೊಟ್ಟಿದ್ದೀವಿ. ಆ ಹಾಕುವಾಗ ಸಾಹೇಬ್ರಿಗೆ ಕೇಳ್ಕೊಂಡಿವಿ, ಹೆಂಗ್ ಸರ್ ಅದ ನಾವೆಲ್ಲಿ ಬೈತಾರೋ ಬೇಡ ಅಂತ ತಗೊಂಡೆವು. ಅವರು ಓರಲ್ ಆಗಿ ಅನುಮತಿ ಕೊಟ್ಟರು. ಇವತ್ತು ಅದೇ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ಇವತ್ತು ಅವರಿಗೆ ಬಿಡುಗಡೆ ಮಾಡ್ತೀವಿ ಅಂದ್ರೆ ಹೆಮ್ಮೆ ವಿಷಯ ಅಂತಕ್ಕಂಥ ಮಾತನ್ನ ನಾವು ಹೆಮ್ಮೆ ಹೇಳ್ಕೊತೀವಿ. ಅದು ಒಂದು ಮಾತ. ಸಾಹೇಬರು ನಮಗೆ ಹೆಂಗ್ ಕಂಡ್ರು ಅಂದ್ರೆ ತಂದೆ ರೂಪದಲ್ಲಿ ಕಂಡ್ರು. ಅವ್ರೆಂದೂ ಸಾಹೇಬರಾಗಿ ನಮಗೆ ಕಾಣಲೇ ಇಲ್ಲ. ನನ್ನ ದೃಷ್ಟಿಯಲ್ಲಿ ಬಹುತೇಕ ನಮ್ಮ ಯುವಕರು ಕೂಡ ಯುವಕರಿಗೆ ಏನಾದ್ರು ಮಾತಾಡುವಾಗ ಅವರು ಮಾತು ಹೆಂಗ್ ಹೇಳ್ತಾರೆ ಅಂದ್ರೆ ಆ ಆ ಬೈಯುವ ಧ್ವನಿಯಲ್ಲೇ ನಗೆ ಇರ್ತಿತ್ತು ಅವ್ರಿಗೆ, ಬೈಕೋತಾನೆ ನಗ್ತಿದ್ರು. ಅವಾಗ ಇವರು ಬೈತಾರೋ ನಗ್ತಾರೋ ಅಂತ ಅರ್ಥ ಆಗ್ತಿರ್ಲಿಲ್ಲ ನಮಗೆ. ಅದಕ್ಕೆ ನಮ್ಮ ಎಷ್ಟೋ ಜನ ಯುವಕರು ಆದ್ರೆ ಹಾರ್ಮ್ ಎಂದು ಮಾಡಿ ಪೆನ್ನಿನಿಂದ ಯಾವ ಕಾರಣಕ್ಕೂ ಯುವ ವಕೀಲರ ಹಾರ ಮಾಡದಿರ್ತಕ್ಕಂಥ ಅದ್ಭುತ ನ್ಯಾಯಾಧೀಶರನ್ನ ಕಂಡದು ಹೆಮ್ಮೆ ಅಂತಕ್ಕಂಥ ಮಾತುಗಳು ವಿಜಯಪುರ ಜಿಲ್ಲೆಯ ಎಲ್ಲರ ಪರವಾಗಿ ನಿಮಗೆ ನಮ್ಮ ಮಾತನ್ನು ಅರ್ಪಿಸ್ತೀವಿ. ಯಾಕಂದ್ರೆ ನೀವು ಮಾತಿನಲ್ಲಿ ಆಡಿದ್ರು ಸಮೇತ ಇಲ್ಲಿ ಇರ್ತಕ್ಕಂಥ ಎಲ್ಲಾ ನ್ಯಾಯಾಧೀಶರು ನಿಜವಾಗಿ ಕೂಡ ನಾವು ಪುಣ್ಯಜೀವಿಗಳಿದ್ದೀವಿ. ಬೇರೆ ಬೇರೆ ಬಾರಿಗೆ ಹೋಗ್ತಿರ್ತೀನಿ, ನಾನು ನೋಡ್ತೀನಿ. ಇಲ್ಲಿರ್ತಕ್ಕಂಥ ಎಲ್ಲಾ ನ್ಯಾಯಾಧೀಶರು ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಸಂಪೂರ್ಣವಾಗಿ ಬಂದು ಅದಕ್ಕೆ ಆಶೀರ್ವಾದ ಮಾಡ್ತಾರೆ. ಇಂಥ ಭಾಗ್ಯದ ಈ ಕಾರ್ಯಕ್ರಮ ಆಗಿದ್ದಕ್ಕೆ ಮೂಲವಾಗಿ ಆ ನಲ ನಲವಡೆ ಸಾಹೇಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಆ ಶಬ್ದಗಳಿಲ್ಲ. ಯಾಕಂದ್ರ ಅವರು ಏನೇ ನಮ್ಮ ಡಿ ಎಲ್ ಎಸ್ ರಿಸ್ಟ್ರಿಕ್ಷನ್ ಮಾಡಲಿಲ್ಲ. ನೀವು ಹಿಂಗೆ ಮಾಡ್ರಿ, ಚೌಕಟ್ಟ ಹಿಂಗೆ ಮಾಡ್ರಿ ಅಂತ ಹೇಳಿ ಏನೇ ಮಾಡ್ರಿ ಕಾನೂನು ಪ್ರಕಾರ ಮಾಡ್ರಿ, ಭಾವನಾತ್ಮಕ ಒಳ್ಳೆ ಜನರನ್ನ ಮಾನವ ಕಲ್ಯಾಣ ಆಗ್ತಕ್ಕಂಥ ಕೆಲಸ ಮಾಡ್ರಿ ಅಂತೇಳಿ ಹೆಂಗ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿದ್ರು ಶರಣರು, ಹಂಗ ಶರಣರ ಭಾವನೆ ಇಟ್ಕೊಂಡು ಸಕಲ ಜೀವಾತ್ಮಕ್ಕೆ ಲೇಸ್ ಆಗ್ಬೇಕು ಅಂತಕ್ಕಂಥ ಭಾವನೆ ಇಟ್ಟು ಎಂತೆಂಥ ಕೇಸ್ ಒಂದು ಅವರು ಅವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಕೇಸ್ ನಿಮಗೆ ಗೊತ್ತಿರಲಿ. ಹದಿನೈದು ವರ್ಷ ಅಪೀಲ್ ಮಾಡಿರಲಿಲ್ಲ, ಶಿಕ್ಷೆ ಆಗಿತ್ತು, ಜೀವಾವಧಿ ಶಿಕ್ಷೆ ಆಗಿತ್ತು. ಒಬ್ಬ.